ಏ ಕೇಳಪ್ಪ,
ಟ್ಯಾಕ್ಸ್.
ಸೆಕ್ಯೂರಿಟಿ ಇಲ್ಲ ಸರ್.
ಕೇಳ್ರಿ ಇಲ್ಲಿ.
ಸರ್,
ಸಿದ್ದರಾಮಯ್ಯನವ್ರು ಕಟ್ ಮಾಡ್ಬಿಡ್ತಾರೆ, ಸಿದ್ದರಾಮಯ್ಯನವ್ರು ಸರ್ಕಾರ ಕಟ್ ಮಾಡ್ಬಿಡ್ತಾರೆ. ಮತ್ತೆ ವಿಜಯೇಂದ್ರ ಮಾತಾಡ್ತಾನಲ್ಲ, ಅವ್ನು ಉಗಿಬೇಕಾ ಬೇಡ?
ಯಡಿಯೂರಪ್ಪ ಅವ್ರ ಸರ್ಕಾರ ಮಾಡ್ತು ಅಂತಾನೆ ತೋರಿಸಿ
ಅಯ್ಯ, ನಿನ್ನ ಮಾತು ಯಾರು ಕೇಳ್ತಾರೆ? ಎಡಿಟ್ರು ಮಾಡೋದು ನಿನ್ನ ಮಾತು ಎಲ್ಲಿ ಕೇಳ್ತಾರೆ?
ಸರ್. ಇಲ್ಲ ಸರ್, ಸರ್ ವಾರ್ಷಿಕ
ಸುಮ್ಮನೆ don't defend.
Sir, ಡಿಪೆಂಡ್ ಅಲ್ಲ ಸರ್, ನಾನು ನೋಡಿದೆ.
ನಾನು ನೋಡಿದೆ.
ಯಾಕಂದ್ರೆ ವಾರ್ಷಿಕ ಆದಾಯ, ತೆರಿಗೆ ಪಾವತಿ, ಸರ್ಕಾರಿ ನೌಕರರು 1,20,000 ರೂಪಾಯಿ ಇದೆಯಲ್ಲ ಸರ್ ಅದು.
ಏ ಮಾಸಿಕ ಆದಾಯ ಇಲ್ಲ. ಏ ಅದಿಲ್ಲಯ್ಯ.
ರಾಷ್ಟ್ರೀಯ ಭದ್ರತಾ
ವಾರ್ಷಿಕ ಇಲ್ಲ ಟ್ಯಾಕ್ಸ್.
ಏ ಕೇಳಪ್ಪ, ಕೇಳ್ರಿ ಇಲ್ಲಿ.
ಸೆಕ್ಯೂರಿಟಿ ಇಲ್ಲ ಸರ್. ಸರ್,
ಕೇಳ ರಮಣ.
ಸುಮ್ಮನೆ ನಾನೇನು ಹೇಳಿದ್ದೀನಿ ಅಂತಂದರೆ, ಯಾರು ಸರ್ಕಾರಿ ನೌಕರರಿದ್ದಾರೆ ಅವರು ಮತ್ತು ಇನ್ಕಮ್ ಟ್ಯಾಕ್ಸ್ ಪೇಯಿ ಅವ್ರು ಮಾತ್ರ ತೆಗೆದಾಕಿ ಅಂತ ಹೇಳಿ.
Correct sir.
Income tax ಪೇಯಿಗಳಿಗೆ ಯಾಕೆ ಕೊಡಬೇಕು ಅಕ್ಕಿನ? ಬಡವರು ಕೊಡೋದು ಇದು. It's a purely pro poor programme, ಗೊತ್ತಾಯ್ತಾ? ಸೊ ನಾನು ಅದನ್ನು ತೆಗೆದಾಕಿ ಅಂತ ಹೇಳಿದ್ದೀನಿ.
ಗೌರ್ಮೆಂಟ್
ಅದೇನು ಮಾಡಿದ್ದಾರೆ ಹಿಂದೆ ಗೈಡ್ಲೈನ್ಸ್ ಮಾಡಿದವ್ರು ಯಾರು? BJP ಸರ್ಕಾರ. ಅವರೇ ಮಾಡ್ಬಿಟ್ಟು ಈಗ ಅವ್ರು ಅದಕ್ಕೆ ವಿರುದ್ಧವಾಗಿ ಹೊರಟಿದ್ದಾರೆ. ಅಶೋಕ ಏನು ತಗೊಂಡು ಫೋಟೋ ತೆಗಿಸ್ಕೊಂಡದೆ ಅಲ್ಲಿ ನಿಂತ್ಕೊಂಡು. ಅಕ್ಕಿ ಕೊಡಬೇಡ ಅಂತ ಹೇಳಿದವರು ಯಾರು? ಇವರೇ. ಅಕ್ಕಿ ಕೊಟ್ಟವರು ನಾವು, ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಮಾಡಿದವ್ರು ನಾವು. 5 kg ಅಕ್ಕಿ ಕೊಟ್ಟಕ್ಕೆ ಅದಕ್ಕಿಂತ ಮುಂಚಿತವಾಗಿ ಕೊಡ್ತಿದ್ರ ಇವರು? ಹಾಂ, ಕೊಡ್ತಿರ್ಲಿಲ್ಲ. ಯಾವತ್ತಾರು ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಬಗ್ಗೆ ಯೋಚನೆ ಮಾಡಿದ್ರ? ಯೋಚನೆ ಮಾಡಿರಲಿಲ್ಲ. ಬಡವ್ರ ಬಗ್ಗೆ what ಕಾಳಜಿ ಅವ್ರಿಗಿದೆ.
moral.
ಮ್ಯಾಂಡೇಸು ಕಡಿಮೆ ಮಾಡಿದ್ದಾರೆ.
ಆಮೇಲೆ ನೀವು ಅವನು ಹೇಳ್ದದ್ದು ವರ್ಡ್ಗಳು, ಕಾಂಗ್ರೆಸ್ನವರು ಪಾಪಿಗಳು, ಅವರ ಪಾಪಿಗಳು ನಾವು.
Top leader of BJP.
ಮತ್ತೆ ನೀವು ಸಿದ್ದರಾಮಯ್ಯನವ್ರು ಕಟ್ ಮಾಡಿಬಿಡ್ತಾರೆ, ಸಿದ್ದರಾಮಯ್ಯನವ್ರು ಸರ್ಕಾರ ಕಟ್ ಮಾಡಿಬಿಡ್ತಾರೆ, ಬಡವ್ರ ಅಕ್ಕಿ ಕಿತ್ಕೋತಾರೆ. ನಾನು 7 kg ಅಕ್ಕಿನ ಕೊಡ್ತಾ ಇದ್ದೆ, 5 kg ಮಾಡಿದವ್ರು ಯಾರು? ಮತ್ತೆ ಯಾಕೆ ಬರೆಯಲ್ಲ ನೀವು, ತೋರ್ಸಲ್ಲ?
ಅದು ತೋರಿಸಿದೀವಿ ಸರ್, ಅದುವೇ ತೋರಿಸಿದೀವಿ ಸರ್ ಅಂತಾರೆ.
ಏಯ್ ಎಲ್ಲಿ ತೋರಿಸಿದ್ದೀರಿ 2 kg ಅಕ್ಕಿ ಜೊತೆ?
5 ಕಡಿಮೆ ಮಾಡಿದ್ರು ಅಂತೇಳಿ ಅವ್ರು ಕಡಿಮೆ ಮಾಡಿದ್ದಾರೆ ಅಂತ ಮಾಡಿದಾಗ
ಹಾಂ, ಎಲ್ಲಿ ತೋರಿಸಿ ಮತ್ತೆ ಯಾಕೆ ಅವ್ರು ಮಾಡ್ತಾ ಇದ್ದಾರೆ?
ಅಲ್ಲ, ಮಾಡಿದಾಗ ತೋರಿಸಿದ್ವು ಸರ್, ಅದನ್ನ ತೋರಿಸಿಲ್ಲ ಅಲ್ಲ, ತೋರಿಸಿದ್ದು ಸರ್. ಯಾಕಂದ್ರೆ ವಿರೋಧ ಪಕ್ಷದವ್ರು ಕೇಳಕ್ಕೆ ಸರ್ ತೋರಿಸಿದೀವಿ ಸರ್ ನಾವು ಸರ್.
ಎಲ್ಲಪ್ಪ ತೋರಿಸಿದ್ದೀನಿ ನೀನು? ಏಯ್ ಸುಮ್ಮನೆ ಕೂತ್ಕೊಳ್ರಿ, ನಾನು ನೋಡಿದ್ದೀನಿ ಟಿವಿನಲ್ಲಿ.
ಅಲ್ಲ, ತೋರಿಸ್ದೇ ಸರ್, ತೋರಿಸಿದೀವಿ ಸರ್.
ಏಯ್ ಕೂತ್ಕೊಳ್ರಿ, I have seen.
ಸರ್ ಇಲ್ಲ, ತೋರಿಸಿದೀವಿ sir. Sir ಅದರಿಂದ ಏನೂ ಇಲ್ಲ ಸರ್, ಕಡಿಮೆ ಮಾಡಿದಾಗ ತೋರಿಸಿದೀವಿ ಸರ್.
ಏಯ್ ನೀವೆಲ್ಲ ನೋಡಿಲ್ಲ, ನಾ ನೋಡಿಲ್ಲ.
ಅಲ್ಲ, ತಾವು ನೋಡಿಲ್ಲ ಸರ್, ಬಟ್ ತೋರಿಸಿದೀವಿ ಸರ್ ನಾವು.
ತೋರಿಸಿದ್ರ 5 kg 7 kgಯಿಂದ 5 kg ಕಡಿಮೆ ಮಾಡಿದ್ರು ಅಂತ ತೋರಿಸಿದ್ರ?
ಕಡಿಮೆ ಮಾಡಿದ್ದಾರೆ, ಕಡಿತ ಮಾಡಿದ್ದಾರೆ ಅಂತ, 2 kg ಕಡಿತ ಮಾಡಿದ್ದಾರೆ ಅಂತ ಬಿಜೆಪಿ ಸರ್ಕಾರದಲ್ಲಿ,
ಯಾರು ಮಾಡಿದವರು? ಯಾರು ಮಾಡಿದವರು? BJP ಸರ್ಕಾರ ಅಂದ್ರೆ ಯಾರ ಸರ್ಕಾರ?
ಯಡಿಯೂರಪ್ಪ ಅವ್ರ ಸರ್ಕಾರ, ಯಡಿಯೂರಪ್ಪ ಅವ್ರ ಸರ್ಕಾರ ಮಾಡ್ತು ಅಂತಾನೆ ತೋರಿಸಿ.
ಮತ್ತೆ ವಿಜಯೇಂದ್ರ ಮಾತಾಡ್ತಾನಲ್ಲ, ಅವ್ನು ಉಗಿಬೇಕಾ ಬೇಡ?